ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಭೀಮಾ ನದಿ ತೀರದ ಗ್ರಾಮಗಳಿಗೆ ಇಂಡಿ ಉಪವಿಭಾಗಾಧಿಕಾರಿ ಅನುರಾಧ ವಸ್ತ್ರದ ಭೇಟಿ ನೀಡಿದರು. ಹೌದು ವೀಕ್ಷಕರೇ, ಆಲಮೇಲ ತಾಲೂಕು ಮಳೆಯಿಂದ ಮತ್ತು ಭೀಮಾ ನದಿಯ ಪ್ರವಾಹದಿಂದ ಹಾನಿಗೊಳಗಾದ ತೊಗರಿ, ಹತ್ತಿ, ಹೆಸರು, ಉದ್ದು ಮುಂತಾದ ಬೆಳೆಗಳ ಸಮೀಕ್ಷೆಯನ್ನು ನಡೆಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿ, ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಖುದ್ದಾಗಿ ಜಮೀನುಗಳಿಗೆ ಭೇಟಿ ನೀಡಿ ಈ ಭಾಗದಲ್ಲಿ ಆಗಿರುವ ಹಾನಿಯ ಪರಿಣಾಮವನ್ನು ಅರ್ಥೈಸಿಕೊಂಡು ಸರ್ಕಾರಕ್ಕೆ ವರದಿ ಸಲ್ಲಿಸುವುದಕ್ಕಾಗಿ ಆಗಮಿಸಿರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಆಲಮೇಲ ತಾಲೂಕು ದಂಡಾಧಿಕಾರಿ ಧನಪಾಲ್ ಶೆಟ್ಟಿ, ಕಂದಾಯ ನಿರೀಕ್ಷಕ ಎಂಎ ಅತ್ತಾರ್, ಗ್ರಾಮ ಲೆಕ್ಕಾಧಿಕಾರಿ ಬೀರದಾರ, ಪಿಡಿಒ ಶರಣಗೌಡ, ಕಡ್ಲೇವಾಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಪ್ರತಿನಿಧಿಯಾದ ಶರಣಪ್ಪ ನಾಟಿಕಾರ ಹಾಗೂ ಭೀಮಾ ನದಿ ದಂಡೆಯ ತಾರಾಪುರ ಗ್ರಾಮದ ರೈತರಾದ ಗಿರಿಮಲ್ಲ ಕಿಣಗಿ, ಶಂಕರಗೌಡ ಪಾಟೀಲ, ಭೀಮಾಶ್ಯ ವಡ್ಡರ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಪಡಶೆಟ್ಟಿ.
ಒಂದ್ ಸ್ವಲ್ಪ ಮಳಿ.
ಇಂಡಿ ಉಪವಿಭಾಗದ ಒಂದು ಬೇರೆ ಬೇರೆ ತಾಲೂಕುಗಳಲ್ಲಿ ಹೆಚ್ಚಿನ ಮಳೆ ಆಗಿ ಈ ಪ್ರವಾಹದಿಂದ ಇದು ಅದರಲ್ಲಿಯೂ ಕೂಡ ಭೀಮಾ ನದಿ ದಂಡೆ ಮೇಲೆ ಏನು ಊರುಗಳು ಬಂದಿದ್ದಾವೆ, ಅಲ್ಲಿ ಪ್ರವಾಹದಿಂದ ಬೆಳೆ ಹಾನಿ ಆಗಿದ್ರ ಬಗ್ಗೆ ನಾವು ಒಂದು ರ್ಯಾಂಡಮ್ ಆಗಿ ನಾವು ಸರ್ವೆ ಮಾಡಲಿಕ್ಕೆ ಬಂದಿದ್ದೀವಿ. ರ್ಯಾಂಡಮ್ ಆಗಿ ಸೆಲೆಕ್ಷನ್ ಮಾಡಿ ಆ ಪ್ರವಾಹ ಆಗಿ ಬೆಳೆ ಹಾನಿ ಆಗಿದ್ರ ಬಗ್ಗೆ ನಾವು ಒಂದು ನೋಡಿಕೊಂಡು ಒಂದು ವರದಿ ಸಲ್ಲಿಸಲಿಕ್ಕೆ ನಮಗೆ ಜಿಲ್ಲಾಧಿಕಾರಿಗಳಿಂದ ಸೂಚನೆ ಇರೋದ್ರಿಂದ ಇವತ್ತು ನಾವು ಆಲ್ಮೇಲ್ ತಾಲೂಕಿನಲ್ಲಿ ಎಲ್ಲ ಬೇರೆ ಬೇರೆ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿ ನಾವು ಭೂಮಿಗಳನ್ನು ನಾವು ವೀಕ್ಷಣೆ ಮಾಡಿ ಎಲ್ಲಿ ಬೆಳೆ ಹಾನಿಯಾಗಿದೆ ಅನ್ನೋದರ ಕುರಿತು ಒಂದು ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ. ಇಂದ ರ್ಯಾಂಡಮ್ ಆಗಿ ಮಾಡ್ರಿ ಅಂತ ಹೇಳಿದ್ದಾರೆ. ಸೊ ಆಲ್ರೆಡಿ ಇವರು ನಮ್ಮ ಪ್ರತಿಯೊಂದು ತಾಲೂಕಲ್ಲಿ ಅವರು ಒಂದು ಲಿಸ್ಟ್ ಮಾಡಿದ್ದಾರೆ. ಎಲ್ಲ ಬೆಳೆ ಈ ಹಾರ್ಟಿಕಲ್ಚರ್, ಅಗ್ರಿಕಲ್ಚರು ಮತ್ತೆ ಕಂದಾಯ ಇಲಾಖೆ ಎಲ್ಲರೂ ಕೂಡಿ ಜಂಟಿ ಸಮೀಕ್ಷೆ ಮಾಡಿ ವರದಿಯನ್ನ ಪ್ರಚಾರ ಪಡಿಸಿದ್ದಾರೆ. ಆ ವರದಿ ಪ್ರಕಾರನೇ ಅದು ಜೆನ್ಯೂನ್ ಎಷ್ಟಿದೆ ಮತ್ತು ಕರೆಕ್ಟಾಗಿ ಮಾಡಿದಾರೆ ಇಲ್ಲ ಅನ್ಲಿಕ್ಕೆ ನಾವು ಒಂದು ರ್ಯಾಂಡಮ್ ಆಗಿ ನಾವೇ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ನಾವೇ ಸೆಲೆಕ್ಟ್ ಮಾಡಿ ಅಲ್ಲಿ ಹೋಗಿ ನಾವು ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ.
Okay madam, thank
Thank you.